ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ನಿಮಗೆ ಒಂದು ಹೆಲ್ದಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನು ಅಂದರೆ ಅದು ಹೆಸರು ಕಾಳಿನ ದೋಸೆ ತೋರಿಸ್ತಾ ಇದ್ದೀನಿ. ನೋಡಿ, ಕಲರ್ ನೋಡ್ತಿದ್ರೆ ಗೊತ್ತಾಗ್ಬೋದು ನಿಮಗೆ, ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗರ್ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನೋಡಿ ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ಗರ್ಗರಿಯಾಗಿ ರೋಸ್ಟೆಡ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಒಂದು ಈ ಥರ ಕಾಂಬಿನೇಷನ್ ಆಗಿ ಒಂದು ಶೇಂಗಾ ಚಟ್ನಿ ಅಥವಾ ಕಾಯಿ ಚಟ್ನಿ ಇದ್ಬಿಟ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಬನ್ನಿ ಈಗ ಮಾಡೋ ವಿಧಾನನ ನೋಡ್ಕೊಳ್ಳೋಣ.
ಬನ್ನಿ ಈಗ ಹೆಸರು ಕಾಳು ದೋಸೆನ ಮಾಡೋ ವಿಧಾನನ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಲೋಟ, ಈ ಲೋಟದಲ್ಲಿ ಒಂದು ಲೋಟ ಹೆಸರು ಕಾಳು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಟೀ ಲೋಟದಲ್ಲಿ ಒಂದು 2 ಸ್ಪೂನು ಅಥವಾ 3 ಸ್ಪೂನಷ್ಟು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಹಾಕೋದ್ರಿಂದ ದೋಸೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಇದನ್ನು ಧೂಳೆಲ್ಲ ಹೋಗೋ ಹಾಗೆ ಚೆನ್ನಾಗಿ ಒಂದು 3ರಿಂದ 4 ಸಲ ಇದನ್ನು ತೊಳ್ಕೊಬೇಕು. ದೋಸೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಹೆಸರು ಕಾಳು ದೋಸೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿದಾಗಲೇ ಗೊತ್ತಾಗೋದು. ಚೆನ್ನಾಗಿ ಇದನ್ನು ತೊಳ್ಕೊಬೇಕು, ಧೂಳು ಇಲ್ಲದೆ ಇರೋ ಹಾಗೆ.
ನೋಡಿ, ಹೆಸರು ಕಾಳು ಮತ್ತು ಅಕ್ಕಿನ ಚೆನ್ನಾಗಿ ತೊಳೆದು ಒಂದು 4ರಿಂದ 5 ಸಲ ಗಲೀಜೆಲ್ಲ ಹೋಗೋ ಹಾಕಿ ಕ್ಲೀನಾಗಿ ತೊಳೆದಿದ್ದೀನಿ.
ಬನ್ನಿ ಈಗ ಇದನ್ನು ತೊಳ್ಕೊಳ್ಳೋಣ. ನೋಡಿ, ಈಗ ತೊಳೆದಿದ್ದೀನಿ ಇದನ್ನು ಚೆನ್ನಾಗಿ.
ತೊಳೆದ್ಬಿಟ್ಟು ಇದನ್ನು ಓವರ್ ನೈಟು ನೆನೆಸ್ಕೊತೀನಿ. ಇದನ್ನು ಬೆಳಗ್ಗೆ ತೋರಿಸ್ತೀನಿ.
ಧೂಳು ಗಲೀಜೆಲ್ಲ ಇರುತ್ತೆ ಅಲ್ವಾ, ಸ್ವಲ್ಪ ತೊಳ್ಕೊಂಡ್ರೆ ನೀಟಾಗಿ ನೋಡಿ ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ.
ನೋಡಿ, ಈಗ ರಾತ್ರಿ ಇದು ಹೆಸರು ಕಾಳು ಮತ್ತು ಒಂದು 2 ಸ್ಪೂನ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ.
ಇದನ್ನು ರಾತ್ರಿ ಎಲ್ಲ ನೆನೆಸಿ ಬೆಳಗ್ಗೆ ಇದನ್ನು ತೋರಿಸ್ತೀನಿ ನಿಮಗೆ.
ಇದು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನೈಸಾಗಿ ಮಿಕ್ಸಿಗೆ ಹಾಕೋಬೇಕು. ತರಿ ತರಿಯಲ್ಲಾಗೆಲ್ಲ ಹಾಕ್ಬಾರ್ದು, ನೈಸಾಗಿ ಹಾಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು ದೋಸೆ. ಬನ್ನಿ ಈಗ ಇದನ್ನು ನೈಸಾಗಿ ಮಿಕ್ಸಿಗೆ ಹಾಕೊಳ್ಳೋಣ. ಅಕ್ಕಿ ಇದಕ್ಕೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಲೋಟ ಹೆಸರು ಕಾಳಿಗೆ ಒಂದು 2 ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. 2 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಶುಂಠಿ ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕಿ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿ, ಈಗ ಇದನ್ನು ನೈಸಾಗಿ ಮಿಕ್ಸಿ ಹಾಕೊ ಬಂದಿದ್ದೀನಿ. ಇಷ್ಟು ನೈಸಾಗಿದೆ ನೋಡಿ. ಈ ಥರ ಪೂರ್ತಿಯಾಗಿ ನೈಸಾಗಿರಬೇಕು, ತರಿತರಿಯಾಗಿರಬಾರ್ದು. ಈಗ ಇದನ್ನು ಒಂದು ಪಾತ್ರೆಗೆ ತಗೋತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೀನಿಶ್ ಆಗಿ. ಇದಕ್ಕೆ ಕೆಲವರು ಪಾಲಕ್ಕೆಲ್ಲ ಹಾಕ್ತಾರೆ ಮಿಕ್ಸಿ ಹಾಕುವಾಗಲೇ, ಹಾಗೂ ಬೇಕಾದ್ರೆ ಮಾಡ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಪಾತ್ರೆಗೆ ಹಾಕೋತೀನಿ. ಇದು ಜಾಸ್ತಿ ನೀರು ಇಡ್ಸಲ್ಲ, ಇದು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಎಲ್ಲ ಹಾಕೋಬೇಡಿ. ನೋಡಿ, ಇದಕ್ಕೆ ಸೋಡಾ ಎಲ್ಲ ಏನು ಬೇಕಾಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಇದು. ಇದು ವಿಡಿಯೋನಲ್ಲಿ ಹೇಗೆ ಬರ್ತಾ ಇದೆ ಅಂತ ಗೊತ್ತಿಲ್ಲ, ಕಲರ್ ತುಂಬಾ ಚೆನ್ನಾಗಿದೆ ನೋಡಿ. ಬನ್ನಿ ಈಗ ಇದನ್ನು ದೋಸೆ ಹಾಕ್ಕೊಳ್ಳೋಣ. ಸೋಡಾ ಎಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ, ಫರ್ಮೆಂಟೇಷನು ಮಾಡೋದು ಬೇಕಿಲ್ಲ. ರಾತ್ರಿ ಬೆಳಗ್ಗೆ ಟಿಫನ್ಗಾದರೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಮಿಕ್ಸಿಗೆ ಹಾಕಿ ಡೈರೆಕ್ಟಾಗಿ ಮಾಡ್ಬೋದು ಆಗಲೇ. ಅಥವಾ ನೈಟ್ ಊಟಕ್ಕೆ ಮಾಡ್ಕೊಳ್ಳೋದಾದರೆ ಬೆಳಗ್ಗೆ ನೆನೆಸ್ಬಿಟ್ಟು ರಾತ್ರಿ ಮಿಕ್ಸಿಗೆ ಹಾಕಿ ತಕ್ಷಣವೇ ದೋಸೆ ಮಾಡ್ಕೋಬೋದು. ಬನ್ನಿ ಈಗ ದೋಸೆ ಮಾಡ್ಕೊಳ್ಳೋಣ. ಈಗ ನೋಡಿ ತವಾ ಕಾದಿದೆ, ದೋಸೆ ಹಾಕ್ಕೊಳ್ಳೋಣ.
ಏನು ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಇದು. ನೋಡಿ, ಮಸಾಲೆ ದೋಸೆ ಥರನೇ ತೆಳ್ಳಗೆ ಸಾಫ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ತುಪ್ಪನಾದರೂ ಹಾಕ್ಕೊಳ್ಳಿ ಅಥವಾ ಎಣ್ಣೆನಾದರೂ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಒಂದು ಸಿಂಪಲಾಗಿ ಒಂದು ಚಟ್ನಿ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಬೇರೆ ಎಲ್ಲ ಏನೂ ಬೇಕಿಲ್ಲ ಇದಕ್ಕೆ. ಶೇಂಗಾ ಚಟ್ನಿನೋ ಅಥವಾ ಕಾಯಿ ಚಟ್ನಿನೋ ಏನಾದ್ರು ಒಂದು ಚಟ್ನಿ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ನೀವು ಆಲ್ರೆಡಿ ಇದರಲ್ಲಿ ಶುಂಠಿ, ಹಸಿಮೆಣಸಿಕಾಯಿ ಎಲ್ಲ ಹಾಕಿರೋದ್ರಿಂದ ಇದು ಒಂಥರ ವಡ ಟೇಸ್ಟೇ ಬರುತ್ತೆ ದೋಸೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ನೋಡಿ, ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ರೋಸ್ಟನ್ನೇ ಆಗುತ್ತೆ ಇದು, ತೀರಾ ರೋಸ್ಟ್ ಆಗಲ್ಲ, ಮೀಡಿಯಮ್ ರೋಸ್ಟ್ ಬರುತ್ತೆ. ನೋಡಿ, ಕಲರು ಎಷ್ಟು ಚೆನ್ನಾಗಿ ರೋಸ್ಟಾಗಿ ಬರ್ತಾ ಇದೆ ದೋಸೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ ದೋಸೆ. ನೀವು ಬೇಕು ಅಂದರೆ ಎರಡು ಕಡೆನೂ ಬೇಯಿಸ್ಕೋಬೋದು ಅಥವಾ ಒಂದೇ ಕಡೆನೂ ಬೇಯಿಸ್ಕೋಬೋದು. ತುಂಬಾ ಸಖತ್ತಾಗಿ ಬಂದಿದೆ. ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ ದೋಸೆ. ಈಗ ಇದು ಆಗಿದೆ, ತೆಕ್ಕೋತೀನಿ. ನೋಡಿ, ಒಳ್ಳೆ ಪೇಪರ್ ಥರ ಬಂದಿದೆ ದೋಸೆ. ಈಗ ಇನ್ನೊಂದು ದೋಸೆ ಹಾಕಿ ತೋರಿಸ್ತೀನಿ ನಿಮಗೆ. ಎಲ್ಲೂ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ರಾತ್ರಿ ಊಟಕ್ಕೆ ಏನೂ ರೆಡಿ ಮಾಡಿರಲ್ಲ ಅಥವಾ ಬೆಳಗ್ಗೆ ಟಿಫನ್ಗೆ ಏನೂ ನೆನೆಸೋದಕ್ಕೆ ಮರ್ತೋಗಿರುತ್ತೆ, ಆಗ ಈ ಥರ ದಿಢೀರಾಗಿ ಮಾಡ್ಕೋಬೋದು. ನೋಡಿ, ಇನ್ನೊಂದು ದೋಸೆನೂ ಹಾಕಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ನೀವು ಮೇಲೆ ಈರುಳ್ಳಿ ಎಲ್ಲ ಹಾಕಿ ಮಾಡ್ಕೋಬೋದು ಬೇಕಂದರೆ. ಈರುಳ್ಳಿ ಎಲ್ಲ ಏನೂ ಹಾಕಿಲ್ಲ, ಹಾಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೋಡಿ, ಸೂಪರಾಗಿ ಬಂದಿದೆ. ಬನ್ನಿ ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗ ಹೆಸರು ಕಾಳಿನ ದೋಸೆ ಚೆನ್ನಾಗಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ, ಅದು ಗಂಟೆ ಸೌಂಡು ಸಹ ಕೇಳಿಸ್ತಾ ಇದೆ. ನೋಡಿ, ಟೆಕ್ಸ್ಚರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಈ ದೋಸೆನ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಪ್ಪದೆ ತಿಳಿಸಿ. Thank you.